ಸ್ಟಾರ್ಟ್ಅಪ್ ಜಗತ್ತು ಅಂದ್ರೆ ಸಾಕು, ನಮ್ಗೆಲ್ಲ ಯಶಸ್ಸಿನ ಕಥೆಗಳು, ಹಸಲ್ ಕಲ್ಚರ್ ಅನ್ನೋ ಪದಗಳೇ ನೆನ್ಪಾಗತ್ತೆ ಅಲ್ವಾ? ಆದ್ರೆ ಆ ಯಶಸ್ಸಿನ ಹಿಂದಿರೋ ಒತ್ತಡ, ಸ್ಥಾಪಕರು ಎದುರಿಸೋ ಮಾನಸಿಕ ಸವಾಲುಗಳ ಬಗ್ಗೆ, ಅದ್ರ ಬಗ್ಗೆ ಯಾರು ಮಾತಾಡ್ತಾರೆ? ಬನ್ನಿ, ಇವತ್ತು ಆ ಹೊಳಪಿನ ಆಚೆಗಿರೋ ಕಠಿಣ ಸತ್ಯವನ್ನ ನೋಡೋಣ.
ನೋಡಿ, ಈ ಪ್ರಶ್ನೆ ಇದು ನಮ್ಮ ಸಾಮಾನ್ಯ ನಂಬಿಕೆಗಳನ್ನೇ ಅಲುಗಾಡಿಸುತ್ತೆ. ಹಾಗಾದ್ರೆ ಈ ಯಶಸ್ಸಿನ ಓಟ ನಿಜವಾಗ್ಲೂ ಇನೋವೇಷನ್ ಹಿಂದಿರೋ ಮೈಂಡ್ಗಳನ್ನೇ ಹಾಳು ಮಾಡ್ತಿದ್ಯಾ? ಇದೇ ಇವತ್ತಿನ ನಮ್ಮ ವಿಶ್ಲೇಷಣೆಯ ಕೇಂದ್ರಬಿಂದು. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ಮಾತಾಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲು ಸ್ಟಾರ್ಟಪ್ ಲೈಫ್ ಬಗ್ಗೆ ನಾವೆಲ್ಲರೂ ಕೇಳಿರೋ ಆ ಒಂದು ಗ್ಲಾಮರಸ್ ಕಥೆ ಇದೆಯಲ್ಲ, ಅದನ್ನ ನೋಡೋಣ. ಈ ಗ್ರೈಂಡ್ ಅಂದ್ರೆ ಹಗಲು ರಾತ್ರಿ ದುಡಿಯೋದು, ಇದು ನಿಜವಾಗ್ಲೂ ಯಶಸ್ಸಿನ ದಾರಿನ ಅಥವಾ ಕೇವಲ ಒಂದು ಭ್ರಮೆನಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ.
ಇಲ್ಲಿ ನೋಡಿ, ಒಂದು ಕಡೆ ಕಟ್ಟುಕತೆ, ಇನ್ನೊಂದು ಕಡೆ ವಾಸ್ತವ. ನಾವೆಲ್ಲ ಕೇಳೋದು ನಿರಂತರ ಹಸಲ್, ನಿದ್ದೆ ಇಲ್ಲದ ರಾತ್ರಿಗಳು ಅಂತ. ಆದ್ರೆ ನಿಜಸ್ಥಿತಿ ಏನು? ಆ ನಿರಂತರ ಹಸಲಿದೆಯಲ್ಲ, ಅದು ಅರಿವಿನ ಬಳಲಿಕೆಗೆ, ಅಂದ್ರೆ ನಮ್ಮ ಯೋಚನಾ ಶಕ್ತಿಯನ್ನೇ ಕುಗ್ಗಿಸೋದಕ್ಕೆ ಕಾರಣ ಆಗುತ್ತೆ. ನಿದ್ದೆ ಇಲ್ಲದೆ ಕೆಲಸ ಮಾಡೋದು ತೀವ್ರ ಆತಂಕವನ್ನ ಸೃಷ್ಟಿಸುತ್ತೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕ್ರಷಿಂಗ್ it ಅಂತ ಪೋಸ್ಟ್ ಹಾಕೋದರ ಹಿಂದೆ ಅದೆಷ್ಟೋ ಮೌನ ಹೋರಾಟಗಳು ಅಡಗಿರುತ್ತೆ.
ಹಾಗಾದ್ರೆ ಈ ಮಟ್ಟದ ಒತ್ತಡ ಯಾಕೆ, ಹೇಗೆ ಹುಟ್ಕೊಳ್ಳುತ್ತೆ? ಸ್ಟಾರ್ಟಪ್ ಜಗತ್ತಿನಲ್ಲಿ ಈ ಮಾನಸಿಕ ಆರೋಗ್ಯದ ಸಮಸ್ಯೆಗಳಿಗೆ ಕಾರಣವಾಗೋ ಆ ನಿರ್ದಿಷ್ಟ ಪ್ರೆಷರ್ಗಳು ಯಾವುವು ಅಂತ ಈಗ ನೋಡೋಣ. ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಸ್ಥಾಪಕರು ತಮ್ಮ ಟೀಮ್ ಜೊತೆಗೆ ಇರ್ತಾರೆ. ಆದ್ರೂ ಅವರು ಅನುಭವಿಸೋ ಒಂಟಿತನ ಮಾತ್ರ ಅಗಾಧವಾಗಿರುತ್ತೆ. ಯಾಕಂದ್ರೆ ಇಡೀ ಕಂಪನಿಯ ಜವಾಬ್ದಾರಿ ಅವರ ಹೆಗಲ ಮೇಲಿರುತ್ತಲ್ಲ, ಹಾಗಾಗಿ ಈ ಫೀಲಿಂಗ್ ಬರೋದು ಸಹಜ. ಸರಿ, ಈ ಒತ್ತಡದ ಮೂಲ ಯಾವುದು? ಒಂದು ಕಡೆ ಇನ್ವೆಸ್ಟರ್ಸ್ ಕಡೆಯಿಂದ ಸಿಕ್ಕಾಪಟ್ಟೆ ಪ್ರೆಷರ್, ಇನ್ನೊಂದು ಕಡೆ ಫೇಲ್ ಆಗ್ತೀನಿ ಅನ್ನೋ ಭಯ. ಇದ್ರ ಜೊತೆಗೆ ಯಾವಾಗ್ಲೂ ಆನ್ ಆಗಿರಬೇಕು, ಅಂದ್ರೆ ಎನರ್ಜೆಟಿಕ್ ಆಗಿ ಕಾಣಿಸ್ಬೇಕು ಅನ್ನೋ ನಿರೀಕ್ಷೆ ಬೇರೆ. ತಮ್ಮ ವೀಕ್ನೆಸ್ ಅನ್ನ ಯಾರ ಮುಂದೆನೂ ತೋರಿಸ್ಕೊಳ್ಳೋ ಹಾಗೆ ಇರಲ್ಲ. ಇದಕ್ಕಿಂತ ಮುಖ್ಯವಾಗಿ ನಿಜವಾದ ಸಪೋರ್ಟ್ ಕೊಡೋ ಜನ ಸಿಗೋದು ಕೂಡ ಕಷ್ಟ. ಇದೆಲ್ಲ ಸೇರಿ ಸ್ಥಾಪಕರ ಮೇಲೆ ಭಯಂಕರವಾದ ಮಾನಸಿಕ ಒತ್ತಡವನ್ನ ಹಾಕತ್ತೆ.
ಒಬ್ಬ ಅನಾಮಧೇಯ ಸ್ಥಾಪಕರ ಈ ಮಾತು ಕೇಳಿ. ಸುತ್ತಲೂ ಜನ ಇರ್ತಾರೆ, ಆದ್ರೆ ಒಂಟಿತನ ಹಿಂದೆಂದಿಗಿಂತಲೂ ಹೆಚ್ಚಾಗಿರುತ್ತೆ. ಎಲ್ಲರ ನಿರೀಕ್ಷೆಗಳ ಭಾರವನ್ನ ಒಬ್ಬರೇ ಮೌನವಾಗಿ ಹೊರಬೇಕು. ಇದು ಸ್ಥಾಪಕರ ಒಂಟಿತನಕ್ಕೆ ಹಿಡಿದ ಕನ್ನಡಿ. ಇದು ಕೇವಲ ಒಬ್ಬರ ಕಥೆಯಲ್ಲ, ಬದಲಿಗೆ ಎಷ್ಟೋ ಜನ ಅನುಭವಿಸೋ ಕಠೋರ ವಾಸ್ತವ. ಬರ್ನೌಟ್ ಈ ಪದವನ್ನ ನಾವೆಲ್ಲ ಕೇಳಿರ್ತೀವಿ. ಆದ್ರೆ ಇದು ಬರೀ ಸುಸ್ತಲ್ಲ, ಇದೊಂದು ಗಂಭೀರವಾದ ಸ್ಥಿತಿ. ಅದರಲ್ಲೂ ಸ್ಥಾಪಕರ ಮೇಲೆ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರುತ್ತೆ. ಈ ಗ್ರೈಂಡ್, ಈ ಹಗಲು ರಾತ್ರಿ ದುಡಿಯೋದು ಮಿತಿಮೀರಿದಾಗ ಅದು ನಮ್ಮನ್ನೇ ಸಂಪೂರ್ಣವಾಗಿ ಕುಗ್ಗಿಸ್ಬಿಡುತ್ತೆ.
ಹಾಗಾದ್ರೆ ಈ ಫೌಂಡರ್ ಬರ್ನೌಟ್ ಅಂದ್ರೆ ನಿಖರವಾಗಿ ಏನು? ಇದು ಬರೀ ದೈಹಿಕ ಬಳಲಿಕೆ ಅಲ್ಲ, ಇದು ಭಾವನಾತ್ಮಕ, ದೈಹಿಕ ಮತ್ತು ಮಾನಸಿಕವಾಗಿ ಸಂಪೂರ್ಣ ಕುಸಿದು ಹೋಗೋ ಸ್ಥಿತಿ. ಒಂದು ಕಂಪನಿಯನ್ನ ಕಟ್ಟೋ ಕಾರ್ಯದಲ್ಲಿ ಎದುರಾಗೋ ವಿಪರೀತ ಮತ್ತು ನಿರಂತರ ಒತ್ತಡದಿಂದ ಇದು ಉಂಟಾಗುತ್ತೆ.
ಈ ಸಮಸ್ಯೆ ಎಷ್ಟು ಗಂಭೀರವಾಗಿದೆ ಅಂತ ಈ ನಂಬರ್ಗಳು ಹೇಳ್ತವೆ ನೋಡಿ. ಒಂದು ಸರ್ವೆ ಪ್ರಕಾರ 72%, ಅಂದ್ರೆ 10ರಲ್ಲಿ 7 ಜನ ಸ್ಥಾಪಕರು ಬರ್ನೌಟ್ ಲಕ್ಷಣಗಳನ್ನ ಅನುಭವಿಸ್ತಿದ್ದಾರಂತೆ. ಕೇವಲ 8% ಮಾತ್ರ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾರೆ. ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಸರಿ, ಇಲ್ಲೊಂದು ಬಹಳ ಮುಖ್ಯವಾದ ಪಾಯಿಂಟ್ ಇದೆ. ಒಬ್ಬ ಫೌಂಡರ್ನ ಮಾನಸಿಕ ಆರೋಗ್ಯ ಅನ್ನೋದು ಅವರ ಪರ್ಸನಲ್ ವಿಷಯ ಅಷ್ಟೇ ಅಲ್ಲ, ಅದು ನೇರವಾಗಿ ಅವರ ಬಿಸ್ನೆಸ್ನ ಯಶಸ್ಸು ಅಥವಾ ವೈಫಲ್ಯದ ಮೇಲೆ ಪರಿಣಾಮ ಬೀರುತ್ತೆ. ಅಂದ್ರೆ ಇದು ಬಿಸ್ನೆಸ್ ಸ್ಟ್ರಾಟಜಿಯ ಒಂದು ಭಾಗವೇ ಆಗಿರಬೇಕು.
ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡಿ. ಮೊದಲು ಸ್ಥಾಪಕರಲ್ಲಿ ಬರ್ನೌಟ್ ಆಗುತ್ತೆ. ಇದರಿಂದ ಅವರ ಲೀಡರ್ಶಿಪ್ ಸ್ಕಿಲ್ಸ್ ಕಡಿಮೆ ಆಗುತ್ತೆ, ತರಾತುರಿಯಲ್ಲಿ ನಿರ್ಧಾರಗಳನ್ನು ತಗೊಳ್ತಾರೆ. ಇದರ ಪರಿಣಾಮ ಟೀಮ್ ಒಳಗೆ ವಾತಾವರಣ ಹದಗೆಡುತ್ತೆ. ಕೊನೆಗೆ ಕಂಪನಿಯ ಇನೋವೇಷನ್ ಮತ್ತು ಹೊಸ ಸನ್ನಿವೇಶಗಳಿಗೆ ಹೊಂದಿಕೊಳ್ಳೋ ಶಕ್ತಿ ಕೂಡ ಕುಂಠಿತಗೊಳ್ಳುತ್ತೆ. ಇದು ಬಿಸ್ನೆಸ್ ಫೇಲಿಯರಿಗೆ ನೇರವಾದ ದಾರಿ.
ಸರಿ, ಇಷ್ಟೆಲ್ಲ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ವಿ. ಈಗ ಅತೀ ಮುಖ್ಯವಾದ ಪ್ರಶ್ನೆ, ಹಾಗಾದ್ರೆ ಇದನ್ನ ಸರಿಪಡಿಸೋದು ಹೇಗೆ? ಬನ್ನಿ, ಈಗ ಸಮಸ್ಯೆಯಿಂದ ಪರಿಹಾರದ ಕಡೆಗೆ ನಮ್ಮ ಗಮನ ಹರಿಸೋಣ.
ಈ ಕೊನೆಯ ಭಾಗದಲ್ಲಿ ಯಶಸ್ಸನ್ನೇ ಒಂದು ಹೊಸ ದೃಷ್ಟಿಕೋನದಿಂದ ನೋಡೋಣ. ಸ್ಥಿತಿಸ್ಥಾಪಕ ಸಂಸ್ಥಾಪಕರನ್ನ, ಅಂದ್ರೆ ರೆಸಿಲಿಯಂಟ್ ಫೌಂಡರ್ಗಳನ್ನ ಹೇಗೆ ನಿರ್ಮಿಸಬಹುದು ಅನ್ನೋದ್ರ ಬಗ್ಗೆ ಮಾತಾಡೋಣ. ನೆನಪಿಡಿ, ಇದು ದೌರ್ಬಲ್ಯದ ಸಂಕೇತ ಅಲ್ಲ, ಬದಲಿಗೆ ಯಶಸ್ಸಿಗೆ ಬೇಕಾದ ಒಂದು ಪ್ರಮುಖ ಸ್ಟ್ರಾಟಜಿ.
ಹಾಗಾದ್ರೆ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಕೆ ಏನೆಲ್ಲ ಮಾಡ್ಬೋದು? ಇಲ್ಲಿ ಕೆಲವು ಪ್ರಾಕ್ಟಿಕಲ್ ಟಿಪ್ಸ್ ಇವೆ. ಮೊದಲನೇದಾಗಿ, ದೃಢವಾದ ಗಡಿಗಳನ್ನ ಅಂದ್ರೆ ಬೌಂಡ್ರಿಗಳನ್ನ ಸೆಟ್ ಮಾಡಬೇಕು. ಪ್ರೊಫೆಷನಲ್ ಸಪೋರ್ಟ್ ಅಂದ್ರೆ ತಜ್ಞರ ಸಹಾಯ ಪಡೆಯೋದು. ವಿಶ್ವಾಸಾರ್ಹ ಸಹವರ್ತಿಗಳ ಒಂದು ನೆಟ್ವರ್ಕ್ ಕಟ್ಕೊಳ್ಳೋದು. ಮಾನಸಿಕ ಆರೋಗ್ಯದ ಬಗ್ಗೆ ಮುಕ್ತವಾಗಿ ಮಾತಾಡೋದನ್ನ ನಾರ್ಮಲ್ ಮಾಡೋದು. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ವಿಶ್ರಾಂತಿ ಮತ್ತು ಚೇತರಿಕೆಗೆ ಆದ್ಯತೆ ಕೊಡೋದು.
ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶ ಏನು? ಮಾನಸಿಕ ಆರೋಗ್ಯಕ್ಕೆ ಆದ್ಯತೆ ಕೊಡೋದು ವೀಕ್ನೆಸ್ ಅಲ್ಲ, ಬದಲಿಗೆ ಅದು ದೀರ್ಘಕಾಲೀನ ಯಶಸ್ಸಿಗೆ ಬೇಕಾದ ಒಂದು ಸ್ಟ್ರಾಟಜಿಕ್ ಅಡ್ವಾಂಟೇಜ್. ಇದು ಒಂದು ಪ್ರಬಲವಾದ ಹೆಜ್ಜೆ. ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ನಿಮ್ಮ ಮುಂದೆ ಇಡ್ತೀನಿ, ಯೋಚನೆ ಮಾಡಿ. ಎಲ್ಲರೂ ಬಿಲಿಯನ್ ಡಾಲರ್ ಯೂನಿಕಾರ್ನ್ ಕಂಪನಿ ಕಟ್ಟೋ ಕನಸು ಕಾಣ್ತಾರೆ. ಆದ್ರೆ ಒಂದು ವೇಳೆ ನಾವು ಕಟ್ಟಬೋದಾದ ಅತಿ ದೊಡ್ಡ ಯೂನಿಕಾರ್ನ್ ದೀರ್ಘಕಾಲ ಬಾಳಬಲ್ಲ ಆರೋಗ್ಯವಂತ ನಾವು ಆಗಿದ್ರೆ ಹೇಗಿರುತ್ತೆ?